ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ, ಮತ್ತು ಲೈವ್ ಮಾರ್ಕೆಟ್ ಹಾಕ್ಕೊಂಡು ಕೂತ್ಕೊಂಡು ಇಲ್ಲಿಂದ ಇಲ್ಲಿಗೆ ಜಾಕ್ಪಾಟ್ ಆಗ್ತಿದೆ, ರಾಕೆಟ್ ಆಗ್ತಿದೆ, ನೀವು ಬೈ ಮಾಡಿ ಬೈ ಮಾಡಿ ಅಂತ ಹೇಳ್ಕೊಂಡು ಕೂತ್ಕೊಳ್ಳಲ್ಲ. Because ಅದು ಯಾವುದೂ ಟ್ರೇಡರ್ ಅಲ್ಲ ಅದು. Because trader ಯಾವಾಗಲೂ ಅವ್ನ ಪೊಸಿಷನ್ ಅವ್ನು ಹ್ಯಾಂಡ್ಲ್ ಮಾಡೋದೇ ಇಂಪಾರ್ಟೆಂಟ್ ಇರುತ್ತೆ. ಅದಾದಮೇಲೆ ಏನಿದ್ರು ಕಲಿಸೋದು, ಎಕ್ಸ್ ವೈ ಝೆಡ್ ಥಿಂಗ್ಸ್ ಬಗ್ಗೆ ಫೋಕಸ್ ಮಾಡೋದು. ಸೊ ಹಾಗಾಗಿನೇ ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲದೂ ಪಾಸಿಬಲ್ ಇದೆ ಮಾರ್ಕೆಟಲ್ಲಿ. ಎಲ್ಲಿ ತನಕ ನೀವು ಕಲಿಯೋವ್ರಿಗೆ ಕಲಿಯೋ ಕಡೆ ಫೋಕಸ್ ಮಾಡೋದಿಲ್ಲ, ಮಾರ್ಕೆಟಲ್ಲಿ ಎಲ್ಲದೂ ನಿಮಗೆ ಟಫಾಗೇ ಕಾಣುತ್ತೆ, ಓಕೆನಾ? ಸೊ ಸೇಮ್ ಥಿಂಗ್ ಇವತ್ತು ಮಾರ್ಕೆಟಲ್ಲಿ ಲೈಕ್ ಸಿಂಪಲ್ ಲಾಜಿಕ್ಕು ಸಿಂಪಲ್ ಥಿಂಗ್ಸಲ್ಲೇ ಟ್ರೇಡ್ ಅಂದ್ಕೊಳ್ಳಿ. ಆ್ಯಂಡ್ ಮೋರ್ ಓವರ್ ಇವತ್ತು ಬೆಳಗ್ಗೆಯಿಂದ ನಾನು ಸ್ವಲ್ಪ ಪರ್ಸ್ನಲ್ ವರ್ಕ್ ಇದ್ದಿದ್ದರಿಂದ ನಾನು ಔಟ್ಸೈಡ್ ಇದ್ದೆ. ಸೊ ಬೆಳಗ್ಗೆನೇ ಮೊಬೈಲಲ್ಲಿ ಒಂದು ಟ್ರೇಡ್ ಮಾಡಿದೆ, ವೆರಿ ಸ್ಮಾಲ್ ಕ್ವಾಂಟಿಟಿ ಟ್ರೇಡ್ ಮಾಡಿದೆ. ಅದರಲ್ಲಿ ಒಂದು I guess ಒಂದು ಹನ್ನೆರಡು ಹದಿಮೂರು ಪಾಯಿಂಟ್ ಕ್ಯಾಪ್ಚರ್ ಮಾಡಿ I just left out from the market. ಅದಾದಮೇಲೆ ಮತ್ತೆ ನಾನು ಟ್ರೇಡ್ ಮಾಡಲ್ಲ. ಇವಾಗ ಜಸ್ಟ್ ಮನೆಗೆ ಬಂದು ಊಟ ಮಾಡಿ ನೋಡ್ತಾ ಇದ್ದೀನಿ ಮಾರ್ಕೆಟ್ನ. ಸೊ ಅದಕ್ಕೆ ನಿಮಗೊಂದು ಪೋಸ್ಟ್ ಮಾಡೋಣ ವೀಡಿಯೋನ ಅಂತೇಳಿ let just I just open ಮಾಡ್ಕೊಂಡು ಇವಾಗ ಒಂದು ವೀಡಿಯೋನ ರೆಡಿ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಿಂಪಲ್ ಲಾಜಿಕ್ಕು ಈ ಒಂದು ಫ್ರೈಡೇ ಸ್ಟೂಡೆಂಟ್ಸ್ಗೂ ಕೂಡ ನಾನು ಹೇಳಿದ್ದೆ, very simple mindset, simple logic trade ಇದು. ಹೆಚ್ಚಿಗೆ ಏನು ಇದರಲ್ಲಿ ಮಚ್ ಡಿಫ್ರೆನ್ಸ್ ಇಲ್ಲ. ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost done for the day ಅಂದ್ಕೊಂಡೆ. ಆವಾಗಲೇ ಬೆಳಗ್ಗೆನೇ ಮಾಡಿದ್ದು ಸಿಂಗಲ್ ಟ್ರೇಡ್, ಒಂದು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡಿದ್ದೆ. Because ಮೊಬೈಲಲ್ಲಿ ಟ್ರೇಡ್ ಮಾಡಿದ್ದಲ್ಲ, ಸ್ಮಾಲ್ ಕ್ವಾಂಟಿಟಿ. ಕಾನ್ಫಿಡೆನ್ಸ್ ಬೇಕು, ಯಾಕೆಂದರೆ ಯಾವಾಗಲೂ ಅಷ್ಟೇ ನಮಗೆ ಇಲ್ಲಿಂದ ಹೋದರೆ ಮೇಲೆ ಹೋಗುತ್ತೆ ಅಂತ. ಐ ನಾನು ಬೆಳಗ್ಗೆನೇ ಟ್ರೇಡ್ ತೊಗೊಂಡಿದ್ದು ಈ ಲೆವೆಲಿಂದ ಎಕ್ಸಾಕ್ಟಾಗಿ ಮಾರ್ಕೆಟು ಈ ಲೆವೆಲ್ ಬ್ರೇಕ್ಔಟ್ ಆಗೋ ಲೆವೆಲಲ್ಲಿ ಸ್ವಲ್ಪ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡೆ. ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ಮಾರ್ಕೆಟ್ ನಾನು ಆಲ್ಮೋಸ್ಟ್ ಟ್ರೇಡ್ನ ಕ್ಲೋಸ್ ಮಾಡಿದ್ದೀನಿ ನಾನು. ಅದರಿಂದ ಮೇಲಕ್ಕೆ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಕೂತ್ಕೊಂಡಿಲ್ಲ. ಅದಕ್ಕೆ ಹೇಳೋದು ನಾಲೆಡ್ಜ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಸಿಂಪಲ್ ಲಾಜಿಕ್ನ ಯೂಸ್ ಮಾಡಿ ಟ್ರೇಡ್ ಮಾಡಿದ್ದೆ. ಅದರಲ್ಲಿ ಏನು ರಾಕೆಟ್ ಸೈನ್ಸ್ನ ನಾನು ಯೂಸ್ ಮಾಡಿರಲ್ಲ ಇದರಲ್ಲಿ. ನಾ ಏನಕ್ಕೆ ಅಂದರೆ ಸಿ ಅದನ್ನೇ ಹೇಳಿದ್ದು ನೆನ್ನೆ ಲಾಸ್ಟ್ ಹೋಪ್ ಸೆಲ್ಲರ್ಸು ಮಾರ್ಕೆಟು ಶಾ ನೈಂಟಿ ಡಿಗ್ರಿಯಲ್ಲಿ ಅಪ್ ಬಂದಿದೆ. ಒಂದಿನ ರಿಟ್ರೇಸ್ಮೆಂಟ್ ಮಾಡಿ ಒಂದಿನ ಮೇಲೆ ಬೌನ್ಸ್ ಆಗಬೇಕಿತ್ತು. ಸೊ ಆ ಬೌನ್ಸ್ ಆಗುತ್ತೆ ಅನ್ನೋದಕ್ಕೆ ಅದರಿಂದಲೇ ಅದನ್ನು ಟ್ರೇಡ್ ಮಾಡಿದ್ದು ನಾನು. ಫ್ರೈಡೇ ಸ್ಟೂಡೆಂಟ್ಸ್ ಕೂಡ ಅದನ್ನೇ ಗೈಡ್ ಮಾಡಿದ್ದೆ ನಾನು. ಮಾರ್ಕೆಟಲ್ಲಿ ಎಕ್ಸಾಕ್ಟ್ ಇದು ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಒಂದು ಟ್ರೇಡ್ ಮಾಡಿ ಅಂತ. ಈಸಿ ಟ್ರೇಡು. ರಿಟ್ರೇಸ್ಮೆಂಟಲ್ಲಿ ಕೂಡ ಒಂದು ಎಂಟು ಹತ್ತು ಪಾಯಿಂಟ್ ಮೂವ್ ಆಗಿದೆ ಮಾರ್ಕೆಟು. ಅದಾದಮೇಲೆ ಯಾವಾಗ ಮತ್ತೆ ನಿಮಗೆ ಸೆಲ್ಲಿಂಗ್ ಪ್ರೆಷರ್ ಎಲ್ಲಿಂದ ಕ್ರಿಯೇಟ್ ಆಗಿದೆ ಹೇಳಿ, ಯಾವಾಗ ಈ ಲೈನ್ಸ್ಗಳಿಂದ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು, ಅಗೇನ್ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಪ್ರೆಷರ್ ಸ್ಟಾರ್ಟ್ ಆಗಿದೆ. So picture perfect selling pressure ಅಲ್ವಾ ಇದು. ಸೊ ಇಲ್ಲಿಂದ ಕೆಳಗಡೆ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಮಾರ್ಕೆಟಲ್ಲಿ ಒಂದು ಈಸಿಯಾಗಿ ಡೌನ್ ಸೈಡ್ ಮೂವ್ನ ಕೂಡ ಕೊಟ್ಟಿದೆ. ಎಷ್ಟೊತ್ತು ಹೋಲ್ಡ್ ಮಾಡಿದೆ ನೋಡಿ ನೀವೇನೆ. Because ಇಲ್ಲಿಂದ ಇಲ್ಲಿಗೆ ಬರೋದ್ರೊಳಗೆ ನನಗೆ ಗೊತ್ತಿರೋಂಗೂ ಒಂದು ಹದಿನೈದು ಇಪ್ಪತ್ತು ಪಾಯಿಂಟ್ ಅಂತೂ ಮೂವ್ ಆಗಿದೆ ಮಾರ್ಕೆಟು. ಇದ್ದಿದ್ರೆ ನಾನು ಇವತ್ತು ಈ ಸೆಲ್ಲಿಂಗ್ ಟ್ರೇಡ್ ಕೂಡ ಕ್ಯಾಪ್ಚರ್ ಮಾಡ್ತಿದ್ದೆ. ಯಾಕೆಂದರೆ ಬೈಯರ್ಸ್ ಇಲ್ಲಿಂದ ಬೈ ಮಾಡ್ಕೊಂಡು ಹೋಗಿರೋ ಟ್ರ್ಯಾಪ್ ಆಗಿದ್ರು ಅಂತ. ಆಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಸ್ವಲ್ಪ ಡ್ಯಾನ್ಸ್ ಮಾಡಿ ಆಮೇಲೆ ಮೇಲೆ ಬಂದಿದೆ ಮಾರ್ಕೆಟು. ಸೊ ಇದು ಯಾವುದು ಸೆಕೆಂಡ್ ಹಾಫ್ ಮಾರ್ಕೆಟ್ನ ನಾವು ಕನ್ಸಿಡರೇ ಮಾಡೋಲ್ಲ. ಈಗ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಹಾಕ್ಬೇಕು ಇವಾಗ ನಾನು ಕೂಡ, ನಾಳೆಗೆ ಎಲ್ಲಿಗೆ ಏನಾಗ್ಬೋದು ಮಾರ್ಕೆಟ್ ಅನ್ನೋದು ಕಲಿಯೋ ಕಡೆ ಫೋಕಸ್ ಮಾಡಿ. ಮತ್ತು ಈ ನೆಕ್ಸ್ಟು ಈ ಫ್ರೈಡೆಗೆ ನಂದು ಫ್ರೆಶ್ ಬ್ಯಾಚ್ ಇದೆ, ಯಾರು ಜಾಯ್ನ್ ಆಗ್ತೀನಿ ಅನ್ನೋರು ಈ ಫ್ರೈಡೆ I guess ಟ್ವೆಂಟಿಯತ್ತಾ ಎಸ್ ಟ್ವೆಂಟಿಯತ್ಗೆ ನಿಮಗೆ ಆಲ್ಮೋಸ್ಟು ಒಂದು ನಂದು ನ್ಯೂ ಫ್ರೆಶ್ ಬ್ಯಾಚ್ ಇದೆ, ಯಾರು ಜಾಯ್ನ್ ಆಗಿ ಕಲಿತೀರಿ ಅನ್ನೋರು ಸೊ ನೀವು ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. ಅದು ಬಿಟ್ಟು ಯಾವಾಗಲೂ ಹೇಳ್ತೀನಲ್ಲ, ಯಾರು ಏನು ಹೇಳ್ತಾರೆ, ಯಾ ಲೈಕು ನಿಮ್ಮ ಪಕ್ಕದವ್ರು ಏನು ಅಂದ್ಕೊಳ್ತಾರೆ, ನಿಮ್ಮ ಮನೆಯವ್ರು ಏನು ಅಂದ್ಕೊಳ್ತಾರೆ, ಇನ್ನವರು ಮುನ್ನವರು ಅಂದ್ಕೊಂಡು ಕೂತ್ಕೊಂಡ್ರೆ ನೀವು ಲೈಫಲ್ಲಿ ಏನೂ ಮಾಡೋಕ್ಕಾಗಲ್ಲ, ಆಯಿತಾ? Just focus on your thing. ನಾನು ಇದರಲ್ಲೇ ಏನೋ ಒಂದು ಮಾಡಬೇಕು ಅಂತ ಫೋಕಸ್ ಮಾಡಿದರೆ ಏನು ಬೇಕಾದ್ರೂ ಆಗುತ್ತೆ. ನೀವು ಅದನ್ನು ಬಿಟ್ಟು ಎಲ್ಲದನ್ನು ನಾನು ಏನೋ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ನೋವೇ, ಸಾಧ್ಯನೇ ಇಲ್ಲ. ನೀವು ಯಾವುದ್ರಲ್ಲೂ ಸಕ್ಸಸ್ ಆಗೋದಿಲ್ಲ. ಸಕ್ಸಸ್ ಆಗಲಿಕ್ಕಿರೋದು ತುಂಬ ಸಿಂಪಲ್ ಲಾಜಿಕ್ ಒಂದೇ. ನೀವು ಲರ್ನಿಂಗ್ ಕಡೆ ಫೋಕಸ್ ಎಷ್ಟು ಮಾಡ್ತೀರಾ ಅಷ್ಟು ನಿಮಗೆ ಅರ್ನಿಂಗ್ ಕಡೆ ಫೋಕಸ್ ಆಗುತ್ತೆ. ನೀವು ಯಾವಾಗಲೂ ಅಷ್ಟೊಂದು ಸಕ್ಸಸ್ಫುಲ್ ಟ್ರೇಡರ್ಗಳು ಎಲ್ಲರೂ ಮಾಡೋದು ಅದನ್ನೇ ಅದನ್ನೇ ನಾನು ನಿಮಗೆ ಪ್ರತಿ ಸಲನೂ ಗೈಡ್ ಮಾಡೋದು. ಸೊ ಕಲಿಯೋ ಕಡೆ ಹೆಚ್ಚಿಗೆ ಸಮಯ ಕೊಡಿ, ಎಲ್ಲದು ಪಾಸಿಬಲ್ ಇದೆ. ನೀವು ಕಲಿಯೋಕ್ಕೆ ಹೆಚ್ಚಿಗೆ ಸಮಯ ಕೊಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ ಮಾರ್ಕೆಟಲ್ಲಿ. ಎಲ್ಲದನ್ನು ಲೈಕ್ ನೀವು ಅವ್ರೇನು ಅಂದ್ಕೊಳ್ತಾರೆ ಇವ್ರೇನು ಅಂದ್ಕೊಳ್ತಾರೆ ಟ್ರೇಡಿಂಗ್ ಹಾಗೆ ಹೇಗೆ ಅಂದ್ಕೊಂಡ್ರೆ ನೀವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. Focus on learning. ಕಲಿಯೋಂಥವ್ರು ಜಾನಾಗಿ ಕಲೀರಿ. Let's see bank Nifty ಏನು ಮಾಡಿದೆ. ಬ್ಯಾಂಕ್ ನಿಫ್ಟಿ ಕೂಡ ಅಷ್ಟೇ, ಎಕ್ಸಾಕ್ಟ್ ಈ ಲೆವೆಲ್ಸಿಂದ ಮೇಲಕ್ಕೆ ಇಲ್ಲಿ ತನಕ ಮಾರ್ಕೆಟಲ್ಲಿ ನನಗೆ ಗೊತ್ತಿರೋಂಗೂ ಒಂದು ರೆಸಿಸ್ಟೆನ್ಸ್ ಝೋನ್ ಆಗಿತ್ತು ಮಾರ್ಕೆಟು. ಯಾವಾಗ ಇದೊಂದು ಬ್ರೇಕ್ಔಟ್ ಆಯಿತು ಮಾರ್ಕೆಟಲ್ಲಿ ಅಗೇನ್ ಒಂದು ಶಾರ್ಪ್ ಅಪ್ ಮೂವ್ ಬಂದಿದೆ. ಆಮೇಲೆ ರಿಟ್ರೇಸ್ಮೆಂಟು ಅಗೇನ್ ಅಪ್ ಮೂಲೆ ಮಾರ್ಕೆಟ್ ಕ್ಲೋಸ್ ಆಗಿದೆ. ಓಕೆನಾ? ಸಿಂಪಲ್ ಲಾಜಿಕ್, ಅದರಲ್ಲಿ ಏನು ತುಂಬ ಮಚ್ ಡಿಫ್ರೆನ್ಸ್ ಇಲ್ಲ. ಸೊ ಅದಕ್ಕೆ ಹೇಳೋದು ಕಲೀರಿ, ಇವೆಲ್ಲದನ್ನು ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಎಷ್ಟು ನೀಟಾಗಿ ಸಪೋರ್ಟ್ ತೊಗೊಂಡಿದೆ ನೋಡಿ ಲೈನ್ಸ್ಗಳನ್ನ, ಪಿಕ್ಚರ್ ಪರ್ಫೆಕ್ಟ್ ಸಪೋರ್ಟ್ಸು ಇವೆಲ್ಲ ಎಷ್ಟು ನೀಟಾಗಿ ಸಪೋರ್ಟ್ ತೊಗೊಂಡು ಮೇಲೆ ಬಂದಿದೆ. ಸೊ ನಿಮಗೆ ಇದನ್ನು ಈ ಲೆವೆಲ್ಸ್ಗಳನ್ನ ನೀವು ಯಾವುದ್ರಲ್ಲಾರು ಏನೇ ಇಂಡಿಕೇಟರ್ಸ್ ಯಾವುದೇ ಹುಡುಕಿದ್ರು ಈ ಲೆವೆಲ್ಸ್ಗಳಂತೂ ನಿಮಗೆ ಸಿಗೋದಿಲ್ಲ ಹೇಳ್ತೀನಿ. ಯಾಕೆಂದರೆ it is a pure picture price action levels. ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಂಡ್ ಮೋರ್ ಓವರ್ ನಾನು ಇವತ್ತು ನಿಮಗೆ ಮೂರು ಸಾವಿರ ಇದ್ರೂ ಏನಕ್ಕೆ ತೋರಿಸ್ತೀನಿ ಅಂದರೆ, ಸಿ ಕಡಿಮೆ ಕ್ವಾಂಟಿಟಿ ಟ್ರೇಡ್ ಮಾಡಿದ್ದೀನಿ, ಕಡಿಮೆ ಕ್ವಾಂಟಿಟಿಲಿ ಅಷ್ಟಾಗಿದೆ. ರೆಗ್ಯುಲರ್ ಕ್ವಾಂಟಿಟಿ ಟ್ರೇಡ್ ಮಾಡಿದ್ರೆ ಅದೇ ಒಂದು ಇಪ್ಪತ್ತೈದು ಸಾವಿರ ಆಗಿರುತ್ತಾನೆ. ಸೊ ಅದಕ್ಕೆ ಹೇಳೋದು, ಸಿ ನಿಮಗೆ ಮಾರ್ಕೆಟ್ನ ನೋಡೋ ವೇ ಗೊತ್ತಿದ್ದರೆ ಕ್ವಾಂಟಿಟಿ ವೇರಿಯೇಷನ್ ನೀವೇ ಮಾಡ್ಕೊಳ್ತೀರಾ. ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ, ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳಿ, <clears throat> ಎಲ್ಲದು ಪಾಸಿಬಲ್ ಇದೆ ಮಾರ್ಕೆಟು. ಓಕೆನಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಕಂಟಿನ್ಯೂಸ್ ಅಪ್ಸೈಡ್ ಬಂದಿದೆ. ನಾಳೆಗೆ ಏನಾಗುತ್ತೋ ಗೊತ್ತಿಲ್ಲ bank Nifty, don't know. But ಇವತ್ತಿಗಂತೂ ಕನ್ಸ್ ಕಂಟಿನ್ಯೂಸ್ ಆಗಿ ಅಪ್ಸೈಡೇ ಬಂದು ಮಾರ್ಕೆಟ್ ಕ್ಲೋಸ್ ಆಗಿದೆ. ಬಿ ಕೇರ್ಫುಲ್ ಟ್ರೇಡ್ ಮಾಡಬೇಕಾದ್ರೆ ಆಲ್ವೇಸ್ ಮೈಂಡ್ನ ಕಾಮ್ ಇಟ್ಕೊಳ್ಳಿ. Wait wait for your opportunity. ಇವತ್ತು ಪಿಕ್ಚರ್ ಪರ್ಫೆಕ್ಟ್ ಆಪರ್ಚುನಿಟಿ ಯಾವುದು? ನೀವೀಗ ಬ್ಯಾಂಕ್ ನಿಫ್ಟಿಯಲ್ಲಿ ಹೇಳಬೇಕು ಅಂದರೆ ಮಾರ್ಕೆಟು ಬ್ರೇಕ್ಔಟ್ ಆಗಿ ರಿಟ್ರೇಸ್ಮೆಂಟ್ ಬಂದಿದೆ ನೋಡಿ, this is the picture perfect entry. ಅದಾದಮೇಲೆ ಸೆಕೆಂಡ್ ಎಂಟ್ರಿ ಯಾವುದು? This is the retracement entry. ಇದು ರಿಟ್ರೇಸ್ಮೆಂಟ್ ಎಂಟ್ರಿ. ಈ ಮೂರುಕ್ಕಿಂತ ಇನ್ನೆಷ್ಟು ಬೇಕು ದಿನಕ್ಕೆ ಟ್ರೇಡು? ಮೂರು ಮೋರ್ ದ್ಯಾನ್ ಎನಫ್ ಬ್ಯಾಂಕ್ ನಿಫ್ಟಿಯಲ್ಲಿ. ಸೇಮೇ ನಿಫ್ಟಿಯಲ್ಲಿ ನೀವು ಟ್ರೇಡ್ಸ್ ಹೇಳೋದಾದರೆ ಇವತ್ತು ನಿಫ್ಟಿಯಲ್ಲಿ ಟ್ರೇಡ್ಸ್ ಎಲ್ಲೆಲ್ಲಿತ್ತು? ಫಸ್ಟ್ ಟ್ರೇಡು ಮಾರ್ಕೆಟು ಬ್ರೇಕ್ಔಟ್ ಆಗಿ ರೇ ಸ್ವಲ್ಪ ರಿಟ್ರೇಸ್ಮೆಂಟ್ ಬಂದು ಮೇಲೆ ಹೋಗಿದೆ, ಫಸ್ಟ್ ಟ್ರೇಡ್. ಓಕೆನಾ? ಸೆಕೆಂಡ್ ಟ್ರೇಡ್ ಯಾವುದು? ಅಗೇನ್ ರಿಟ್ರೇಸ್ಮೆಂಟಿಗೆ ಬಂದಿದೆ, ಇಲ್ಲಿಂದ ತೊಗೊಂಡ್ರೆ ಈ ಸ್ಪೈಕ್ ಬಂದ್ರೂ ನಿಮಗೆ ಸೆಕೆಂಡ್ ಟ್ರೇಡು. ಥರ್ಡ್ ಟ್ರೇಡ್ ಯಾವುದು? ಥರ್ಡ್ ಟ್ರೇಡ್ ಬ್ಯಾಂಕ್ ನಿಫ್ಟಿಯಲ್ಲಿ ಯಾವಾಗ ಅಗೇನ್ ನಮ್ಮ ಪ್ರೈಸ್ ಆಕ್ಷನ್ ಲೈನ್ಸ್ನ ಬ್ರೇಕ್ ಡೌನ್ ಮಾಡಿದೆ ಮಾರ್ಕೆಟು, ಬ್ರೇಕ್ ಡೌನ್ ಮಾಡಿ ಇಮಿಡಿಯೇಟಾಗಿ ನಿಮಗೆ ಏನು ರಿವರ್ಸಲ್ ಸಿಕ್ಕಿದೆ, ಇಲ್ಲಿಂದ ಟ್ರೇಡ್ ಮಾಡಿ. This is the tra third trade, more than enough. ಈ ಮೂರು ಟ್ರೇಡ್ ಆದಮೇಲೆ ನೋಡಿ ಅಗೇನ್ ಸೆಲ್ಲರ್ಸ್ ಇಲ್ಲಿ ಹೋಲ್ಡ್ ಮಾಡಿ ನಿಲ್ಸೋಕೆ ತುಂಬ ಹೊತ್ತು ಟ್ರೈ ಮಾಡಿದರು, ಮಾರ್ಕೆಟ್ ಹೋಲ್ಡ್ ಮಾಡಲಿಲ್ಲ, ಅಗೇನ್ ಬ್ರೇಕ್ಔಟ್ ಆಗಿದೆ.
ಸೊ ಯಾರು ಟ್ರೇಡ್ ಮಾಡಿದರೆ ಬ್ರೇಕೌಟಲ್ಲಿ ಇದು ನಾನು ಮಧ್ಯಾಹ್ನ ಟ್ರೇಡ್ನ ಪ್ರಿಫರ್ ಮಾಡೋದಿಲ್ಲ, because ಬೆಳಿಗ್ಗೆ ಆಲ್ರೆಡಿ ನಿಮಗೆ ಒಂದು ಟ್ರೇಡು, ಎರಡು ಟ್ರೇಡು, ಮೂ ಅಲ್ಲಿ ಇಲ್ಲಿಂದ ಮೂರು ಟ್ರೇಡು. ಇಲ್ಲಿಂದ ನಾನು ಏನೂ ಕೇಳ್ತಿಲ್ಲ, ಮಿಡ್ ಝೋನ್ ಇದು. ಸೊ ಮಿಡ್ ಝೋನಲ್ಲಿ ನಿಮಗೆ ಹೇಳೋದ್ರಿಂದ ಯೂಸ್ ಆಗೋದಿಲ್ಲ, ಅದಕ್ಕೆ ಅದನ್ನು ನಾನು ಹೇಳ್ತಾ ಇಲ್ಲ. ಮೂರು ಟ್ರೇಡು, ಮೂರು ಟ್ರೇಡ್ಗಿಂತ ಇನ್ನೆಷ್ಟು ಬೇಕು ಹೇಳಿ ಮಾರ್ಕೆಟಲ್ಲಿ? Three trades more than enough. ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಮೂರಕ್ಕಿಂತ ಜಾಸ್ತಿ ಟ್ರೇಡ್ನ ಅವಶ್ಯಕತೆ ಇರೋದಿಲ್ಲ. ಕಲಿಯೋ ಕಡೆ ಫೋಕಸ್ ಮಾಡಿದರೆ ಇದೆಲ್ಲ ಪಾಸಿಬಲ್ ಇದೆ, ಕಲಿಯೋ ಕಡೆ ಫೋಕಸ್ ಮಾಡಿ, ಓಕೆನಾ? Okay, thank you all. Because ನಾನು ಕೂಡ ಬ್ಯುಸಿ ಇದ್ದಿದ್ದರಿಂದ ಬೆಳಗ್ಗೆಯಿಂದ ನಾನು ಟ್ರೇಡ್ ಮಾಡಿಲ್ಲ, it's okay. But ಮಾರ್ಕೆಟ್ನ ವಾಚ್ ಔಟ್ ಮಾಡ್ತಾಯಿದ್ದೆ. ಸಮ್ಟೈಮ್ ಏನೂ ಮಾಡೋಕ್ಕಲ್ಲ, ಮೆಡಿಕಲ್ ಎಮರ್ಜೆನ್ಸೀಸ್ ಬಂದಾಗ ಫ್ಯಾಮಿಲಿಯಲ್ಲಿ we have to attend, ಹೋಗಲೇಬೇಕಾಗಿ ಬಂತು. It's okay, no problem. Because ಅಲ್ಲೇ ಕೂತ್ಕೊಂಡ್ರು ಟ್ರೇಡ್ ಮಾಡೋದು ಮಾಡಿ, ಇವಾಗ ಬಂದು ಜಸ್ಟ್ <clears throat> ನಿಮಗೆ ಅಪ್ಡೇಟ್ಸ್ಗಳು ಹಾಕಬೇಕು ಅನ್ನೋ ರೀಸನ್ಗೆ ಓಪನ್ ಮಾಡಿ ಅಪ್ಡೇಟ್ನ ಹಾಕ್ತಾಯಿದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಕಲಿಬೇಕು ಅನ್ನೋರಿದ್ದರೆ ನಂದು ನೆಕ್ಸ್ಟ್ ಟ್ವೆಂಟಿ ಏತ್ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, everything possible. Okay, thank you all.